2024ಕ್ಕೆ ಒಂದು ವರಾಟಕ್ಕೆ ಜಯವಾಗಲಿ ವರಾಟಕ್ಕೆ ಜಯವಾಗಲಿ ಬಡವತೆ ಗುಡೇಶ್atma ಆಟದ ಜಯ ಅಥವಾ ಬೇರೆ ಸಮಾಜ ಕಲ್ಯಾಣ ಇಲಾಖೆ ಸಭೆ ಮಾಡಬೇಕು ಅವರು ರೆಫರ್ ಮಾಡಬಹುದು ಅದನ್ನ ನೀವು ಪರ್ಗಣನೆ ತಗೊಂಡು ಒಬ್ಬ ಜಡ್ಜ್ ಇರ್ಬೋದು ಲಾಯರ್ ಇರ್ಬೋದು ಕಾನೂನು ಕಟ್ಟಲಿಕ್ಕೆ ಗೊತ್ತಿರ್ತಕ್ಕಂಥ ವ್ಯಕ್ತಿ ಆಗಿರ್ತಾರೆ ಆದ್ರೆ ಗಂಗಾಪ ಅವರು ಇಲ್ಲಿಟ್ರೇಟ್ ಅವಿದ್ಯಾವಂತಾಗಿದ್ದಾರೆ ಹಾಗಂತ ಎಪ್ಪತ್ತು ವರ್ಷದಿಂದ ಪವಿಷನ್ ಕಾಮನ್ ಮ್ಯಾನ್ ಆದರು ಎಲ್ಲರಿಗೂ ಕಾಮನ್ ಲ್ಯಾಂಡ್ ಬಗ್ಗೆ ರೆವೆನ್ಯೂ ಅವರ ಡಿಸ್ಕಸ್ ಮಾಡಬೇಕು ಬಟ್ ಜಗಳ ಮಾಡಿದ ಬಗ್ಗೆ ಏನು ಕೇಸ್ ಹಾಕಿದ್ದಾರೆ ಒಂದು ಕೇಳಿ ಏನು ಕೇಸ್ ಹಾಕಿದ್ದಾರೆ ನಾನು ಎಲ್ಲರೂ ರೆಫೈ ಮಾಡಿ ಎರಡೂ ಕೇಸ್ ಮಾಡಿ ನಿಮ್ಗೆ ನಾನೇ ಕರ್ಸು ಮಾತಾಡ್ತೀನಿ ಥ್ಯಾಂಕ್ ಯು ಸರ್ ಐ ಪಿ ಎಲ್ ಧ್ವನಿ ಜೂಜಾರ ಗಾಂಜಾ ನೀವು ರೈಟ್ ಮಾಡಲು ಕೆಲಸಿದ ಪರ್ಸನಲ್ಲಿ ನಾನು ಒಬ್ಬ ಲೇಡಿ ಹೆಸರು ಉಚ್ಚರಿಸೋದು ಬೇಡ ಅವರು ಗಾಂಜಾ ಸಾಕು ಮಾಡ್ತಾ ಇದ್ರು ನಾನೇ ಮಫಿಯಲ್ಲಿ ನಮ್ಮ ಸಿಬ್ಬಂದಿಯಲ್ಲಿ ಹೋಗಿ ದಾಳಿ ಮಾಡಲು ಆ ಎಸ್ಕೇಪ್ ಆಗಿದ್ದರು ಆಮೇಲೆ ರೋಹಿಶ್ ಶೆಟ್ಟರ್ ಇದೆ ಅವ್ರನ್ನ ಗಡಿ ಸಹ ಮಾಡಿದ್ವಿ ಮತ್ತೆ ರೀಸೆಂಟ್ ಆಗಿ ನಮ್ಮ ಊರಲ್ಲಿ ಭಕ್ತರು ಗಾಂಜಾ ಇಟ್ಟಿದ್ದಾರೆ ನಾಲ್ಕು ಕೆ ಜಿ ಮತ್ತು ಮೊನ್ನೆ ಒಂದು ಕೆ ಜಿ ಕೆಜಿ ಬಟ್ಲಳ್ಳಿ ಶಿಡ್ಲಘಟ್ಟ ಚಂಗಮಕೋಟೆ ಹತ್ರ ಗಾಜೆ ಇಟ್ಟಿದ್ದೀವಿ ಚಿನ್ನಸೌಧದಲ್ಲಿ ಅರ್ಧ ಕೆಜಿ ಗಾಜೆ ಇಟ್ಟಿದ್ದೀವಿ ನಿಮ್ಮ ಸಹಕಾರ ಇದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಗಾಂಜಾ ಚಿಂತಾಮಣಿ ಶಿಡ್ಲಘಟ್ಟ ತಾಲೂಕು ಮಾಡ್ತಕ್ಕಂಥ ನಮ್ಮ ಆಸೆ ಇದೆ ಇದರೊಂದಿಗೆ ನಾವು ಬಿಟ್ಕೊಳ್ಳೋದಲ್ಲ ನಿಮ್ಮ ಕಡೆಯಿಂದ ನಾವು ನಮ್ಮ ಖಾಲಿ ವೈಕರಿಯನ್ನು ತಿಳ್ಕೊಬೇಕಾಗಿದೆ ನಮಗೆ ಗೊತ್ತಿದ್ದ ಹಾಗೆ ಹಂಡ್ರೆಡ್ ಪರ್ಸೆಂಟ್ ಈ ಒಂಬತ್ತು ತಿಂಗಳಲ್ಲಿ ಮಟ್ಟದಲ್ಲಿ ಯಾರು ಶಾಮೀಲ ಬಡಬ ಮಾಡಿರ್ತೇನೆ ನಮ್ಮ ಇಸ್ಪೀಡ್ ಆರ್ಗನೈಸ್ಡ್ ಗ್ಯಾಂಗ್ಲರ್ಸ್ ಏನೋ ನಾಲ್ಕು ಜನ ಇದ್ರು ಅವ್ರ ಮೇಲೆ ಉಗ್ರ ಕ್ರಮ ಜರುಗಿಸಿರೋದ್ರಿಂದ ಅವರು ಬೇರೆ ತಾಲ್ಲೂಕಿಗೆ ಹೋಗಿ ಅಲ್ಲಿ ನಡೆಸಿರುವಂತಹ ಮಾಹಿತಿ ಬಂದಿದೆ ಅವರಿಗೆಲ್ಲ ಗಡಿಭಾಗ ಕ್ರಮ ಸಾಧಿಸಲಾಗಿದೆ ಸೊ ನಿಮ್ಮೆಲ್ಲರಲ್ಲಿ ನಮ್ಮ ನಂದಗುಡಿ ಭಾಗದಲ್ಲಿ ಇಸ್ಪೀಡಲ್ಲೇ ಮೋಸ ಮಾಡಿದ್ದಾರೆ ಅಂತೇಳಿ ಒಂದಿಬ್ಬರು ಕರ್ಪ್ಟೋಗಿ ಕಿಡ್ನಾಪಿಂಗ್ ಫಾರ್ ಆಕ್ಸಾಮ್ ಆಗುತ್ತೆ ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಸೆಲ್ ಇನ್ಸ್ಪೆಕ್ಟರ್ ಒಂದು ಟೀಮ್ ಅವರಿಗೆಲ್ಲ ಅರೆಸ್ಟ್ ಮಾಡಿದ್ದೀವಿ ಬಟ್ ನಿಮ್ಮಲ್ಲಿ ನಿಮ್ಮೆಲ್ಲರಲ್ಲಿ ಒಂದು ಕ್ಷಮೆ ಹಾಕಿಸ್ಬೇಕಂದ್ರೆ ಲಾಸ್ಟ್ ಟೈಮ್ ಅವರು ಹೇಳಿದರು ಎಸ್ ಸಿ ಎಸ್ ಟಿ ಹಾಸ್ಟಲ್ಲಿ ಡ್ರೈಟಿಂಗ್ ಮಾಡಬೇಕು ಅಂತ ದಯವಿಟ್ಟು ನಿಮ್ಮಲ್ಲಿ ಕ್ಷಮೆ ಹಾಕಿಸ್ತೀನಿ ಎಲೆಕ್ಷನ್ ಬಿಸಿ ಇರೋದ್ರಿಂದ ನಾವು ಅದು ಮಾಡೋಕ್ಕಾಗಿಲ್ಲ ಬಟ್ ಅಫ್ಕೋರ್ಸ್ ದಟ್ ಸಂಡೆ ನೋಡಿ ಒಂದು ಅರ್ಧ ಗಂಟೆ ನಾವು ಫ್ರೀ ಮಾಡ್ಕೊಳ್ಬೋದು ಡೆಫಿನೆಟ್ ಆಗಿ ಇಪ್ಪತ್ತೊಂದರ ಒಳಗಡೆ ಅಂದರೆ ನೆಕ್ಸ್ಟ್ ಸಂಡೇ ಒಳಗೆ ನಾನು ಖಂಡಿತ ಎಸ್ ಸಿ ಎಸ್ ಸಿ ಹಾಸ್ಟೆಲ್ನ ವಿಸಿಟ್ ಮಾಡಿ ಅವರಿಗೆ ಗೌರ್ಮೆಂಟಿಂದ ಬರ್ತಿರೋ ಸೌಲಭ್ಯಗಳು ಬರ್ತೀರಿ ಆಗಿಲ್ವಾ ಅನ್ನೋದು ವೆಲ್ಕಮ್

ಸಿಬ್ಬಂದಿಯ ಧರ್ಮ ಪತ್ನಿಯ ಸಾವಿರ ದರ್ಶನ ಈ ಮೀಟಿಂಗಲ್ಲಿ ಅವರಿಗೆಲ್ಲ ಅವರ ಫ್ರೆಂಡ್ಸ್ ಇರ್ಬೋದು ತುಂಬಾ ಹೆಲ್ಪ್ ಮಾಡಿದ್ದಾರೆ ಕೆಲವೊಂದು ವಿಷಯಗಳು ಈಗಲಾಗಿ ಮಾಡದೇ ಇರುವುದು ನಾವು ನಿಮ್ಮೊಂದಿಗೂ ಸಹ ಮಾಡಿದ್ರು ಇಲ್ಲಿಗಲ್ಲ ಅಂತಲ್ಲ ವಾಯ್ಸನ್ನು ಹೇಳಿದ್ರಲ್ಲ ಪೊಲೀಸರಾಗಿ ಯಾರೇ ಆಗಲಿ ಒಳ್ಳೆ ಕೆಲಸ ಮಾಡಿದ್ರೆ ಜಯಕಾರ ಮಾಡ್ತೀವಿ అదర నిమ్మొందిగా నూ ఫస్ పర్సన్ ఇత